Hi hello ನಮಸ್ತೆ, welcome to Sowmya Siri Kannada. So ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ ಗಸಗಸೆ ಪಾಯಸ. ಸೊ ಹಬ್ಬಗಳಲ್ಲಿ ತುಂಬ ಕ್ವಿಕ್ಕಾಗಿ ಮತ್ತು ಟೇಸ್ಟಿಯಾಗಿ ಮಾಡ್ಬೋದಂತ ಈಸಿ ರೆಸಿಪಿ ಫ್ರೆಂಡ್ಸ್ ಇದು. ಸೊ ಇದಕ್ಕೆ ಬೆಲ್ಲ ಮತ್ತು ಗಸಗಸೆ ಆ್ಯಡ್ ಮಾಡಿರೋದ್ರಿಂದ ಇದನ್ನು ಶುಗರ್ ಇರೋರು ಸಹ ತುಂಬ ಇಷ್ಟಪಟ್ಟು ಕುಡಿಬೋದು. ಇದಕ್ಕೆ ಏನೆಲ್ಲ ಬೇಕು ಅಂದರೆ ಗಸಗಸೆ ಒಂದು ಕಪ್ ಗಸಗಸೆ ಮತ್ತು ಒಂದು ಕಪ್ಪು ರವೆ, ಒಂದು ಕಪ್ಪು ಬೆಲ್ಲ ಮತ್ತು ಆಪ್ಷನಲ್ ಆಗಿ ನಿಮಗೆ ಹೆಸರು ಬೇಳೆ ತೋರಿಸ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಸೊ ಡ್ರೈ ಫ್ರೂಟ್ಸ್ ಆಗಿ ನಿಮಗೆ ಒಣ ಕೊಬ್ಬರಿ, ಪಿಸ್ತಾ, ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಮತ್ತು ನಾಲ್ಕು ಏಲಕ್ಕಿ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಅದಾದಮೇಲೆ ಪ್ಯಾನಲ್ಲಿ ಗಸಗಸೆ ಮತ್ತು ರವೆ ಎರಡನ್ನೂ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಪಕ್ಕದಲ್ಲಿ ನೀವು ಬೆಲ್ಲನ ಕರಗಿಸ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಬೆಲ್ಲದಲ್ಲಿ ಏನಾದರೂ ಇರುತ್ತಲ್ವ, ಸೊ ಅದಕ್ಕೋಸ್ಕರ. ಸೊ ಅದಾದಮೇಲೆ ಹುರ್ಕೊಂಡಿರುವಂಥ ಗಸಗಸೆ, ಕೊಬ್ಬರಿ, ಡ್ರೈ ಫ್ರೂಟ್ಸ್ನ ಒಂದು ರೌಂಡು ಮಿಕ್ಸಿಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್, ಸ್ಮೂತಾಗಿರಲಿ. ಸೊ ಅದಾದಮೇಲೆ ಅದು ಒಂದು ಪ್ಯಾನ್ಗೆ ತುಪ್ಪ ಹಾಕ್ಕೊಂಡು ಆ ಮಿಶ್ರಣನ ಮಿಕ್ಸ್ ಮಾಡಿ ಒಂದು ಲೋಟ ನೀರು ಹಾಕಿ ಒಂದು ಕುದಿ ಬರಲಿ ಫ್ರೆಂಡ್ಸ್. ಒಂದು ಕುದಿ ಬಂದಾದಮೇಲೆ ಅದಕ್ಕೆ ನೀವು ರವೆನ ಆ್ಯಡ್ ಮಾಡಿ. ರವೆ ಆದಮೇಲೆ ಒಂದು ಕಪ್ ಆಗೋಷ್ಟು ಹಾಲು ಹಾಕಿ ನೋಡ್ಕೊಳ್ಳಿ, ಮನೇಲಿ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ಹಾಲು ಮಿಕ್ಸ್ ಮಾಡಿ ಒಂದೆರಡು ಕುದಿ ಬರ್ಸಿದ್ರೆ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳು ಅಂತೂ ತುಂಬ ಇಷ್ಟಪಟ್ಟು ಕುಡಿತಾರೆ ಫ್ರೆಂಡ್ಸ್.
In with you, in with you.
Thank you.
'Cause everyone is so loud. I just.